ಅದೊಂಥರ ಅಲ್ಲಿ ಅದು ಗುಮ್ಮಂತ ಇದ್ಬಿಡೋದು. ಯಾಕೆಂದರೆ ನಾನು ನನ್ನ ತಯಾರಿಲಿ ಇರ್ತಾ ಇದ್ದೆ, ನಾನು ಅವ್ರದನ್ನು ನಾನು ಅಬ್ಸರ್ವ್ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನು ನನ್ನ ತಯಾರಿಲಿ ಇರ್ತಾ ಇದ್ದೆ. ಅದು ಹಂಗೆ ಏನು ಮಾತುಗಳು ಕಮ್ಮಿ, ಅದು ಇನ್ನೂ ಹೆಚ್ಚು ಖುಷಿಯಾಗಿರೋದು.
ಹ್ಞೂ
ಬಟ್ ಇನ್ನು ಭಾಳ ಜಾಸ್ತಿಯಾಗಿ ಖುಷಿ ಆಗ್ತಿದೆ ಅಂತಂದರೆ, ಇದನ್ನು ನೋಡಿದ ಸೋಷಿಯಲ್ ಮೀಡ್ಯಾದಲ್ಲಿ ನೋಡಿದವರು ಈಗ ಮೊನ್ನೆ ಯಾವುದೋ ಒಂದು ಕಡೆ ಹೋಗೋದು, ಯಾವುದೋ ಇವರೆಲ್ಲ ಬಂದು ಪಾಪ ಹೇಳ್ತಾರೆ, ಏ shakhahaari ಏನೋ ಬೇರೆ ಥರನೇ ಕಂಡುಬಿಟ್ರಪ್ಪ ನೀವು ಅಂತ ಅಂತ ಅವರು ಜನ ಹೇಳ್ತಿದ್ದಾರಲ್ಲ.
ಹ್ಞೂ ಹ್ಞೂ
ಈಗ ನಾವು ಅವ್ರನ್ನ ಪ್ರೇಕ್ಷಕರು ಮಹಾಪ್ರಭು ದೇವರುಗಳವರು, ಅವ್ರನ್ನೇನೋ ತಪ್ಪು ಸರಿ ಅಂತ ನಾವು ಹೇಳೋಕ್ಕಾಗಲ್ಲ ಸರ್.
ಅಂದರೆ ಈಗ ಸ್ಕ್ರಿಪ್ಟ್ ಬರೆದು ಒಂದು ಸ್ಕ್ರಿಪ್ಟ್ ಟು ವಿಜುವಲ್ ಅಂತ ಬಂದಾಗಲೇ ನಾವು ಒಂದು 50% ಗೆದ್ದಿದೆ ಅನ್ನೋ ಥರ ಖುಷಿ ಇತ್ತು.
ಕಲ್ಟಿವೇಟೆಡ್ ಇಂಟ್ರೆಸ್ಟನ್ನು ಪದೇ ಪದೇ ನೀವು ರಿಫ್ರೆಶ್ ಮಾಡ್ಕೋಬೇಕು ಅಂದರೆ ನೀವು ಇನ್ಸ್ಪೈರ್ ಆಗಬೇಕಾಗ್ತಿರುತ್ತೆ. ಇನ್ಸ್ಪೈರ್ ಆಗೋದಕ್ಕೆ ನೀವು ಓದ್ತೀರಿ, ಅಡ್ಡಾಡ್ತೀರಿ, ಸಿನಿಮಾ ನೋಡ್ತೀರಿ.
ಹ್ಞೂ
ಕ್ಲೈಮ್ಯಾಕ್ಸಿನ ಮುಖಾಮುಖಿ ಹೇಗಿತ್ತು ರಂಗಾಯಣ ಅಂತ ಒಬ್ಬ ದೈತ್ಯ ನಟನ ಎದುರು?
ನಾನು one of the best experience sir ಇದು.
ಹ್ಞೂ,
ಅಂದರೆ ನಾನು ಸುಮಾರು ಸರ್ತಿ ಹೇಳಿದ್ದೀನಿ, 2.5 ದಿವಸ ಇದೆಯಲ್ಲ, ಈಗ ನಾನು ಈ ಹುಟ್ಟ ಕಲಾವಿದರು ಅನ್ನುವುದನ್ನು ಅಂದರೆ ನಾನಂತೂ ಅಲ್ಲ.
ಹೌದು. ಹ್ಞೂ,
ಸೊ ಈಗ ನಾನೆಲ್ಲ ಕಲ್ಟಿವೇಟೆಡ್ ಇಂಟ್ರೆಸ್ಟ್ ಇವೆಲ್ಲ.
ಬಟ್ ಅದು ಸಾವಯವವಾಗಿದೆ.
ಹಾಂ, ಕಲ್ಟಿವೇಟೆಡ್ ಇಂಟ್ರೆಸ್ಟನ್ನು ಪದೇ ಪದೇ ನೀವು ರಿಫ್ರೆಶ್ ಮಾಡ್ಕೋಬೇಕು ಅಂದರೆ ನೀವು ಇನ್ಸ್ಪೈರ್ ಆಗಬೇಕಾಗ್ತಿರುತ್ತೆ. ಇನ್ಸ್ಪೈರ್ ಆಗೋದಕ್ಕೆ ನೀವು ಓದ್ತೀರಿ, ಅಡ್ಡಾಡ್ತೀರಿ, ಸಿನಿಮಾ ನೋಡ್ತೀರಿ,
ಹ್ಞೂ
ಎಲ್ಲೋ ಕೆಲವು ಸ್ಪಾರ್ಕ್ಗಳು ಬೇಕಾಗ್ತದೆ.
ಆಗುತ್ತೆ. ಆ ಸ್ಪಾರ್ಕ್ ನನಗೆ 2.5 ದಿವಸದಲ್ಲಿ ಆಗಿದೆ. ಅದು ನನ್ನನ್ನು ಇನ್ನೊಂದು 3 ವರ್ಷ ಹೋಗುತ್ತೆ. ಆಮೇಲೆ 3 ವರ್ಷ ಆ ಸ್ಪಾರ್ಕ್ ಕಡಿಮೆ ಆಗ್ತಾ ಇದ್ದಂಗೆ ನಾನೇ ಹೇಳ್ತೀನಿ, ಸರ್ ನಾನು ಇನ್ನೊಂದು ಪಿಕ್ಚರ್ ಮಾಡ್ಬೇಕು ನಿಮ್ಮ ಜೊತೆಗೆ ಅಂತ. ಬಟ್ ನಾನು ಅಂದರೆ ನಾನು ಸರ್ ಜೊತೆಗೆ ಒಂದು ಸಿಕ್ಕಾಪಟ್ಟೆ ಕಟ್ ಅಂದಮೇಲೆ ಒಂದು ಮುಜುಗರದ ಸ್ಥಿತಿ ಇದೆ.
ಶೂಟಿಂಗ್ ಆದ
ಅದಕ್ಕೆ ಕಾರಣ ನನ್ನ ಪರ್ಸ್ನಲ್ ಕಾರಣ ಇದೆ. ಅಂದರೆ ಆಗಲೇ ಸರ್ ಹೇಳ್ತಿದ್ರಲ್ಲ, ಅವ್ರು ನಮ್ಮಪ್ಪ ಅವರು ಭಾರಿ ಫ್ರೆಂಡ್ಸು.
ಹ್ಞೂ
ಅಂದರೆ ಕಟ್ಟಾದ್ಮೇಲಿನ ಮುಜುಗುರ ಭಾಳ ಮುಜುಗುರ, ನಾನು ಇನ್ನೂ ಕಂಫರ್ಟಬಲ್ ಆಗಿಲ್ಲ ನಾನು. ಬಟ್ ಅವರು ಆ್ಯಕ್ಷನ್ ಅಂದಾಗ ಅವರು ಇನ್ನೊಬ್ಬ ನಟನನ್ನು ಸ್ವೀಕರಿಸೋ ರೀತಿ ಇದೆಯಲ್ಲ, ಅದು ನನಗೆ ಫ್ಯಾಂಟಾಸ್ಟಿಕ್ ಅನಿಸಿದೆ. ನಾನು ಸಂದೀಪ್ ಸುಮಾರು ಸರ್ತಿ ಹೇಳಿದೆ,
ಬಟ್ ಒಳ್ಳೆ ಜುಗಲ್ಬಂದಿ ಅದು.
ಹ್ಞೂ
ಅದು ನಮ್ಗೆ ಗೊತ್ತೇ ಆಗಿಲ್ಲ ಸರ್ ಆ್ಯಕ್ಚುಲಿ ಅದು.
ನಮಗೆ ಒಂದು ಹಿರಿಯ ಕಿರಿಯ ಅನ್ನೋದಾಗಲಿ, ಅಥವಾ ಒಂದು ಬಹಳ ಪರ್ವತ ಸದೃಶವಾದದ್ದು ಇನ್ನೆಲ್ಲೋ ನೆಲದಲ್ಲಿ ನಿಂತು ಒಂದು ಪಾತ್ರ ಆ್ಯಕ್ಟ್ ಮಾಡ್ತಾ ಇದೆ ಅನ್ನೋದಾಗಲಿ, ಈ ಥರದ ಎಲ್ಲಿಯೂ ಅದು ಅನಿಸದೇ ಇದ್ದಷ್ಟು
ಹೌದು. ಹ್ಞೂ
ಅಲ್ಲ, ಅದ್ರ ಕ್ರೆಡಿಟ್ ರಘು ಸರ್ಗೆ ಹೋಗ್ಬೇಕು ಸರ್.
ಬಹಳ
ಅದ್ರ ಈಗ
ಎಂತ ಅಲ್ಲ, ನಮ್ಮ ಸ್ವಾರ್ಥ ಏನಿರುತ್ತೆ ಅಂದ್ರೆ ಸರ್, ಸೀನ್ ಚೆನ್ನಾಗಾಗಬೇಕು, ಏನೇ ಆಗಲಿ ಸರ್.
ನನ್ನ
ಸೀನ್ ಚೆನ್ನಾಗಾಗಲಿಲ್ಲ ಅಂದ್ರೆ ಕೊನೆಗೆ ಏನು ಹೇಳ್ತಾರೆ, ಏ ನೀನು ಚೆನ್ನಾಗಿ ಮಾಡಿದ್ಯಪ್ಪ ಅಂತ ಹಂಗಾಗಬೇಕು.
ಅಲ್ಲ, ಇವ್ರದ್ದು ಒಂದು ಗುಲುಗುಂಜಿಯಷ್ಟು ಕೆಳಗಿದ್ರೂ ಅದು ಫೇಲ್ ಆಗ್ಬಿಡ್ತದೆ.
ಹೌದು ಹೌದು ಹೌದು, ಅದಕ್ಕೋಸ್ಕರನೇ ನಮಗೆ ಅದ್ರದ್ದು ಅದು ನಾವಿಬ್ಬರು ಮಾತಾಡ್ಕೊಳ್ದೆ ಅದೊಂಥರ ಅಲ್ಲಿ ಅದು ಗುಮ್ಮಂತ ಇದ್ಬಿಡೋದು.
ಹೌದು.
ಯಾಕೆಂದರೆ ನಾನು ನನ್ನ ತಯಾರಿಲಿ ಇರ್ತಾ ಇದ್ದೆ, ನಾನು ಅವ್ರದನ್ನು ನಾನು ಅಬ್ಸರ್ವ್ ಮಾಡೋಕ್ಕಾಗ್ತಿರ್ಲಿಲ್ಲ, ನಾನು ನನ್ನ ತಯಾರಿಲಿ ಇರ್ತಾ ಇದ್ದೆ. ಅದು ಹಂಗೆ ಏನು ಮಾತುಗಳು ಕಮ್ಮಿ, ಅಂತ ಗುಮ್ ಅಂತ ಒಂದು ನ್ಯೂಕ್ಲಿಯರ್ ಬಾಂಬ್ ಬಿದ್ದು ಸ್ವಲ್ಪ ಹೊತ್ತಿಗೆ ಆದಮೇಲೆ ಒಂದು ಸೌಂಡ್ ಇಲ್ಲದೆ ಏನೋ ಆ ಥರದ್ದೊಂದು ಫೀಲ್ ನಮಗೆ.
ಹ್ಞೂ ಹ್ಞೂ
ಆ ಥರದ್ದು ನಾನು ನನ್ನ ತಯಾರಿ ಇರ್ತದ್ದು. ನಾವು ಮಾಡಿ ನಾನಂತೂ ನಾನು ನೋಡೋಕ್ಕೆ ಹೋಗಿರಲಿಲ್ಲ, ಬಟ್ ನಾನು ಡಬ್ಬಿಂಗಲ್ಲೇ ನನಗೆ ಇದು ಇಂಪ್ಯಾಕ್ಟ್ ಆಗಿದೆ ಅಂತ ಅನಿಸ್ತು ನನಗೆ.
ಹ್ಞೂ
ಹಾಗೆ
ಆಮೇಲೆ ಒಂದು ಆವರ್ತನ ಆದ ಮೇಲೆ ನೀವು ಮತ್ತೆ ಆ ಕುರ್ಚಿಯಲ್ಲಿ ಬಂದು ಕುತ್ಕೊಳ್ತೀರಲ್ಲ,
ಅದು ಭಾರಿ ಮಜಾ ಇದೆ, ಅದು ಬ್ರಿಲಿಯಂಟ್ ಆಗಿದೆ.
ಹೌದೌದು,
ಅದು ಎಷ್ಟು ಕಿಕ್ ಕೊಡ್ತದೆ ಅಂದರೆ ಅವ್ರು ಹೋಗಿ ಹಿಂಗೆ ಕೂತ್ಕೊಂಡ್ಮೇಲೆ.
ಅದು
ಅದು ಸ್ಪಾಟಲ್ಲೇ ಆಗಿದೆ ಸರ್. ಅದು ಆ್ಯಕ್ಚುಲಿ ಅದು ಬರೆದಿದ್ದಿಲ್ಲ, ಅದು ಸ್ಪಾಟಲ್ಲಿ ನಮಗೆ ಆ್ಯಕ್ಚುಲಿ ಚಾಲೆಂಜ್ ಇದ್ದಿದ್ದೆ ಅದು.
ಹ್ಞೂ ಹ್ಞೂ
ಅಲ್ಲಿರೋದೇ 3 ಪಾತ್ರ ಸರ್, ಒಂದು ಹೋಟೆಲ್ಲು ಮತ್ತು 2 ಪಾತ್ರ. ಅದು ನಮಗೆ ಎಲ್ಲೂ ಬೋರ್ ಆಗದೆ ಇರೋಂಗೆ ಕಟ್ಕೊಡ್ಬೇಕು ಅಂತ ಬಂದಾಗ ನಮಗೆ ಸ್ಟೇಜಿಂಗ್ ಆಗಲಿ ಅಥವಾ ಬ್ಲಾಕಿಂಗ್ ಆಗಲಿ ಅದೆಲ್ಲ ನಾವು ಒಂದು ಸಬ್ಕಾನ್ಷಿಯಸ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅಲ್ಲಿ ಹೋದ್ಮೇಲೆ ಇವರ ಹಾವಭಾವ ಅಥವಾ ನಡವಳಿಕೆ ಮೂಲನೇ ಅದು ನಾವು ಮಾಡ್ಕೊಳ್ತಾ ಬಂದಿದ್ದು. ಬಟ್ ಅದೊಂದು ಇದೆಯಲ್ಲ ಸ್ಪಾಟಲ್ಲಿ, ಅಂದರೆ ಅದೊಂದು ಇಮಿಡಿಯೇಟ್ ಸ್ಪಾಟಲ್ಲೇ ಆಯಿತು ಸರ್. ಈಗ ಒಂದು ಹೇಳಿದ ತಕ್ಷಣ ಬಂದು ಕುತ್ಕೊಂಡ ತಕ್ಷಣ ಇಮಿಡಿಯೇಟ್ ಹಿಂಗೆ ಕುತ್ಕೊಂಡು ನಮಗೆ ತಕ್ಷಣಕ್ಕೆ ನಮಗೆ ಸ್ಪಾರ್ಕ್ ಆಗ್ಬಿಡ್ತದೆ. ಅದು ಭಾಳ ಚೆನ್ನಾಗಿತ್ತು ಅದು.
ಅದನ್ನು ನಮಗೆ ಅದು ಅವತ್ತು ಎಲ್ಲ ಮುಗಿಸ್ಕೊಂಡು ನಾವು 2 ದಿವಸಕ್ಕೂ 3 ದಿವಸಕ್ಕೂ ನಮ್ಮ ಪ್ರೊಡ್ಯೂಸರ್ ಬಂದರು, ರಾಜೇಶ್ ಅವರು. ಅವ್ರು ನೋಡ್ಬಿಟ್ಟಿದ್ದಾರೆ, ಸರ್ ತುಂಬ ಚೆನ್ನಾಗಿ ಬಂದಿದೆ ಸರ್ ಕ್ಲೈಮ್ಯಾಕ್ಸ್.
ಹೌದು
ಆವಾಗ ನಮ್ಗೆ ಅವರು ತುಂಬ ಪರಿಶುದ್ಧವಾದಂಥ ಪ್ರೇಕ್ಷಕ ಅಲ್ಲ ಸರ್ ಅವರು. ಅಂದರೆ ಹೌದು, ಅದರ ಪಾಪ ಅವ್ರಿಗೆ ಅದ್ರ ಆ ಥರದ್ದು ಏನು ಅಂದರೆ ಈ ನನ್ನ ಸಿನಿಮಾ ಇವರೇನೋ ಮಾಡ್ತಿದ್ದಾರೆ ಅದೇನೂ ಕಾಣಲಿಲ್ಲ.
ಹೌದು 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 ಕಾಣಲಿಲ್ಲ.
ಬಂದ ತಕ್ಷಣ ನೋಡಿ ಸರ್ ಕ್ಲೈಮ್ಯಾಕ್ಸ್ ತುಂಬ ಚೆನ್ನಾಗಿ ಬಂದಿದೆ ಸರ್, ನನಗೆ ತುಂಬ ಇಷ್ಟ ಆಯಿತು ಸರ್, ಏನು ಇಂಟೆನ್ಸಿವ್ ಆಗಿದೆ, ಇಂಟೆನ್ಸ್ ಆಗಿದೆ ಅಂತಂದರು. ಆವಾಗ ಹೌದಾ ಅಂತ ಅನ್ನಿಸ್ತು ನಮಗಿನ್ನೂ. ನಾವು ಅದನ್ನು ಡಬ್ಬಿಂಗ್ ಉಳಿಸ್ಕೊಂಡಿದ್ವಲ್ಲ, ಹೌದು, ನಮಗೂ ಒಂದು ಆಸೆ, ನೋಡೋಣ ತೋರಿಸಿ ತೋರಿಸಿ ಅಂತ ನೋಡಿದ್ವಿ.
ಹೌದೌದು
ಆ ಥರದ್ದು ಸಾಕಷ್ಟು ಕಡೆ ಆಯಿತು ಸರ್ ಆ ಥರದ್ದನ್ನು.
ನನಗೆ ಈ ಸಿನಿಮಾ ನೋಡಿದಾಗ ಮನಸ್ಸು ಮತ್ತು ಇಡೀ ತುಂಬಿ ಬಂದಾಗ ಅದು ಯಾಕೆಂದರೆ ಒಂದು ತರಕಾರಿ ಮಾರುವ ಒಂದು ಸಣ್ಣ ಪಾತ್ರ ಕೂಡ ಒಂದು ಜೀವಂತವಾಗಿ ನಮ್ಮನ್ನು ಇವತ್ತಿಗೂ ನಿಮ್ಮೊಟ್ಟಿಗೆ ಮಾತಾಡುವಾಗ ಅದು ನನ್ನನ್ನು ಕಾಡ್ತದೆ ಅಂತ ಆದರೆ,
ಹೌದು ಸರ್.
ಹೌದೌದು
ಅಥವಾ ಒಂದು ಪೇದೆ ಆ ಕಿಣಿಯ ಪಾತ್ರ ಒಂದು ಕಾಡ್ತದೆ ಅಂತ ಆದರೆ, ಅದು ಇಡೀ ಒಬ್ಬ ನಿರ್ದೇಶಕನ ಬಹಳ ದೊಡ್ಡ ಶಕ್ತಿ ರೀ ಅದು.
ಹೌದು, ಮಮತಾ ಅದು.
ಹಾಂ sir, thank you, thank you sir.
ಅದಂದರೆ ಅದು ಲಯದ ಪ್ರಜ್ಞೆ ಅಂತ.
ಹೌದು ಸರ್, ಹೌದು ಹೌದು.
ಹೌದು.
ಅದಕ್ಕೊಂದು ರಿದಮ್, ಆ ರಿದಮ್ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಅದೇ ನಾನು ಅವಾಗ ಸಬ್ಟೆಕ್ಸ್ ಅಂತ ಹೇಳಿದ್ನಲ್ಲ, ಅವಳು ದಿನಾ ಬರ್ತಾಳೆ, ದಿನಾ ಮಾತಾಡಿಸ್ತಾಳೆ, ಏನೋ ಇವ್ನಿಗೊಂದು ಜೀವನ ಕೊಡಿಸ್ಬೇಕು ಅಂತ ಅಷ್ಟೆಲ್ಲ ಯೋಚನೆಗಳಿದ್ದಾವೆ ಅಂತಂದರೆ ಅದು ಆವಾಗ ಬಂದ ತಕ್ಷಣ ಮಾಡೋದಕ್ಕಾಗಲ್ಲ.
ಹಾಂ
ಅವಳು ಸುಮಾರು ವರ್ಷಗಟ್ಟಲೆ ನನಗೆ ತರಕಾರಿ ಬಂದು ಮಾಡ್ತಿದ್ದಾಳೆ,
ಹಾಂ
ಹ್ಞೂ
ಆ ಸಂಬಂಧ ಗೊತ್ತಾಗಬೇಕಲ್ಲ. ಈಗ ಯಾರೋ ನಾನು ಅವಳು ಇನ್ಸ್ಪೆಕ್ಟರ್ ಬರ್ತಾಳೆ ಮಮತಾ ಕಿಣಿ ಅಂದರೆ ಮಮತಕ ಅಂತೀನಿ ಅಂತಂದರೆ ಅದ್ರ ಜೊತೆಗೆ ಅವಳಿಗೊಂದು ಲೆಕ್ಕಾಚಾರ ಬರುತ್ತಲ್ಲ, ಈ ನಾನು
ಹ್ಞೂ
ಸತ್ಯ.
ಹಿಡ್ದಾಕ್ಬಿಡ್ತೀನಿ ಅನ್ನೋದು.
ಹಾಂ, ಅದು ಆ ಹೆಣ್ಮಗಳು ಭಾಳ ಚೆನ್ನಾಗಿ ಮಾಡಿದ್ರು
ಕರೆಕ್ಟ್. ಹೌದು ಹೌದು,
ಏ ತುಂಬ ಚೆನ್ನಾಗಿ ಮಾಡಿದೆ ಸರ್, ತುಂಬ.
ಅಲ್ವಾ?
ಪ್ರತಿಮಾ ನಾಯಕ್ ಅಂತ ಸರ್.
ಹಾಂ ಹ್ಞೂ
ಹಾಂ, ನಾನು ಹೆಚ್ಚು ಸಿನಿಮಾದಲ್ಲಿ ನೋಡಿಲ್ಲ ಅವರನ್ನು.
ಅವರು ಕಾಂತಾರದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ರು ಸರ್.
ಹ್ಞೂ
ರಿಷಬ್ ಸರ್ ಚಿಕ್ಕಮ್ಮನ ಕ್ಯಾರೆಕ್ಟರ್ ಅನ್ಸುತ್ತೆ ಅದು, ಅದರ ಅಥವಾ ಇವರು ಸಪ್ತಮಿ ಗೌಡವ್ರ ಚಿಕ್ಕಮ್ಮನ ಕ್ಯಾರೆಕ್ಟರು ಆ ಥರದ್ದು ಇದೆ ಅಲ್ಲಿ ಮಾಡಿದರು. ನಾನು ಅಲ್ಲಿ ನೋಡಿದ್ದೆ ಅವ್ರನ್ನ. ಸೊ ಇದು ಯಾವಾಗ ಆ ಘಟ್ಟದ ಅವರು ಅದೇ ಭಾಗದವರು, ಕುಂದಾಪುರ ಆ ಭಾಗದವರು, ನಮಗೆ ಅಲ್ಲೂ ಸಹ ಭಾಷೆ ಸಮಸ್ಯೆ ಆಗಲಿಲ್ಲ. ಅಂದರೆ ಅವ್ರನ್ನ ನಮಗೆ ನಾವು ಸೆಲೆಕ್ಟ್ ಮಾಡಿದ್ಮೇಲೆ ಸೊ ಆ ಕಡೆ ಯಾರು ಬೇಕು ಅಂತ ಅನ್ಸಿದಾಗ ಮತ್ತೆ ಅದೇ ಆ ಕ್ಯಾರೆಕ್ಟರ್ಗೆ ಯಾವುದೇ ಥರದ ಇಮೇಜ್ ಇರಬಾರ್ದು ಅಂತ. ಈಗ ನಾವಲ್ಲಿ ಒಬ್ಬ ಯಾರು ಹೆಡ್ ಕಾನ್ಸ್ಟೇಬಲ್ ಲೇಡಿ ಮಾಡ್ತಾ ಇದೀವಿ ಅಂತಂದರೆ ಯೂಶಲಿ ಏನು ಮಾಡ್ತಾರೆ, ಯಾವುದೋ ಒಂದು ನೋಟೆಡ್ ಫೇಸ್ ತಂದುಬಿಟ್ರೆ ಆ ಇಮೇಜ್ ಹೋಗ್ಬಿಡುತ್ತೆ. ಸೊ ಒಂದು ಫ್ರೆಶ್ ಫೇಸ್ ಇರಬೇಕು ಮತ್ತು ಈ ವರ್ತನೆ ಬೇರೆ ಥರ ಇರಬೇಕು ಅನ್ನೋ ಥರ ಅನಿಸಿದಾಗ ನಾವು ಅಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಸೊ ಅವರು ತುಂಬ ಚೆನ್ನಾಗಿ ಡೆಲಿವರ್ ಮಾಡಿಕೊಟ್ರು. ಮತ್ತು ಅವರು ಅಷ್ಟೇ ನನಗೆ ಖುಷಿ ಅಂದರೆ ಸರ್, ಅಂದರೆ ಎಲ್ಲ ಪಾತ್ರಗಳು ಕೇಳಿಸ್ಕೊಂತಿದ್ರು ಸರ್. ಅದು ಬಹುಶಃ ಈಗ ನೀವು ಏನು ನಿರ್ದೇಶಕನ ಗೆಲುವು ಅಂತ ಹೇಳ್ತೀರಾ, ಬಹುಶಃ ಆ ಥರದ ಕ್ರೆಡಿಟ್ಸ್ಗಳನ್ನ ನಾನು ನಮ್ಮ ಪಾತ್ರಧಾರಿಗಳು ಕೊಡಬಲ್ಲೆ. ಎಲ್ಲರೂ ಕೇಳಿಸ್ಕೊಳ್ಳೋರು, ಅಂದರೆ ಯಾರೂ ಸಹ ಅದನ್ನು ಓವರ್ಕಮ್ ಮಾಡ್ತಿದ್ದಿಲ್ಲ ಅಥವಾ ಇನ್ನೊಂದೇನೋ ಏನೊಂದು ಬೇಕು ಬೇಡಗಳನ್ನು ಜಾಸ್ತಿ ಡಿಸ್ಕಸ್ ಮಾಡ್ತಿದ್ದಿಲ್ಲ. ಕಂಪ್ಲೀಟ್ ನನ್ನ ಅಭಿವ್ಯಕ್ತಿನ ಕೇಳಿಸ್ಕೊಳ್ಳೋರು, ಅದನ್ನೇ ಡೆಲಿವರ್ ಮಾಡಿಕೊಟ್ಟಿದ್ದಾರೆ ಅಷ್ಟೇ.
ಈ ಮೀಸೆ ಪ್ರಕರಣ ಹೇಗೆ ಬಂತದ್ದು?
ಮೀಸೆ ಪ್ರಕರಣ ಬಹುಶಃ ಸರ್ದು ಇದು ಅಂದರೆ ಇದು ಬರ್ದಿತ್ತು ಯಾವುದು ಫಸ್ಟು ಆ ಫೋಮ್ ಏನಿದೆ ಆ ಫೋಮ್ ಎಪಿಸೋಡ್ ಬರವಣಿಗೆಯಲ್ಲಿತ್ತು. ಅದಾದಮೇಲೆ ಮತ್ತೆ ಅದನ್ನು ಮತ್ತೆ ಹೈಲೈಟ್ ಮಾಡ್ಕೊಳ್ಳೋದಿದೆಯಲ್ಲ ಒಂದು ಸ್ವಲ್ಪ ಒಂದು ನೆಕ್ಸ್ಟ್ ಲೆವೆಲ್ ಬಂದ ಮೇಲೆ ಅದು ಸರ್ ಇಂಪ್ರೂವೈಸ್ ಮಾಡಿದ್ದು. ಇಲ್ಲ ಯಾಕೆಂದರೆ ನಾನು ಅಲ್ಲಿ ಕಟ್ ಹೇಳಲಿಲ್ಲ, ಅದು ಆ್ಯಕ್ಚುಲಿ ಯಾಕೋ ಬರ್ತಾ ಇದೆ ಏನದು ಕನ್ನಡಿ ಹತ್ರ ಬರ್ತಾ ಇದ್ದಾರೆ, ನಾನು ಕಟ್ ಹೇಳಲಿಲ್ಲ ಅನ್ನೋ ಕಾರಣಕ್ಕೆ ಇವ್ರು ಸುಮ್ಮನೆ ಇರಬಾರ್ದು ಅಂತ ಹೇಳ್ಬಿಟ್ಟು ಹಳೆದನ್ನು ತಕ್ಷಣ ನೆನ್ಪು ಮಾಡಿಕೊಂಡು ಅವರು ಇಮಿಡಿಯೇಟಾಗಿ ಅದನ್ನು ಕೊಟ್ಟಿದ್ದು. ಬಟ್ ಅದು ಸ್ಪಾಟಲ್ಲೇ ಮಜಾ ಅನ್ಸ್ಬಿಡುತ್ತೆ, ಅದು ಅವರ ಇದು ಸರ್ ಮೀಸೆ ಪ್ರಕರಣ.
ಅದು ತುಂಬ ಇಂಪ್ಯಾಕ್ಟ್ ಆಗಿದೆ.
ಹೌದು.
ಇಷ್ಟಾಗಿಯೂ ರಘು ಅವರೇ, ಜನ ಸಿನಿಮಾ ಥಿಯೇಟ್ರಕ್ಕೆ ಇಂತಹ ಸಿನಿಮಾಗಳನ್ನು ನುಗ್ಗಿ ನುಗ್ಗಿ ನೋಡ್ತಾ ಇಲ್ಲ ಯಾಕೆ?
ಗೊತ್ತಿಲ್ಲ ಸರ್. ನಾವು ಅದೇ ನಾವು ಒಂದು ಮೊನ್ನೆ ಮಾತಾಡ್ಕೊಂಡ್ವಿ, ಇದು ನಮಗೆ ಊರಬ್ಬ ಆಯಿತು, ಇನ್ನು ನಾಡಬ್ಬ ಆಗಬೇಕಾಗಿತ್ತು ಅಂತ ನೋಡಿದ್ದಾರೆ. ನೋಡಿದವರು ಇದನ್ನು ಅವರೇ ಸಾಕಷ್ಟು ಪ್ರೋತ್ಸಾಹ ಮಾಡಿದ್ದಾರೆ. ಇದು ಒಳ್ಳೆ ಸಿನಿಮಾ ನೋಡಿ, ನಮ್ಮ ಕನ್ನಡಕ್ಕೆ ಬೇರೆ ಥರದ ಸಿನಿಮಾ, ಇದೇ ಥರದ ಭಾಷೆಯಲ್ಲಿ ಬೇರೆ ಬೇರೆ ಕಡೆ ಬಂದರೆ ನಾವು ಅದನ್ನು ಅಯ್ಯಯ್ಯೋ ಬಂದಿದೆ ನೋಡಿ ಎಂಥ ಮಾಡ್ತಾರೆ ಕನ್ನಡದವ್ರು, ಏನು ಮಾಡ್ತಿದ್ದೀರಾ, ಯಾಕೆ
ಈಗ ಇದೇ ಮಲಯಾಳದಲ್ಲಿ ಬಂದಿದ್ರೆ
ಕೂತಿದ್ದೀರಾ ಕನ್ನಡದಲ್ಲಿ ಏನಾಗಿದೆ ಅಂತ ಹಿಂಗೆಲ್ಲ ಮಾತಾಡ್ತೀರಾ ಅಂತ. ಅಂದರೆ ಈ ಪ್ರಯತ್ನಗಳು ಮಾಡಿದಾಗ ಅಂದರೆ ನಾವು ನಮ್ಮ ಪ್ರಯತ್ನನೂ ಬಿಡಲ್ಲ, ಅದು ನಿರಂತರವಾಗಿ ನಾವು ಮಾಡ್ತಾನೆ ಇರ್ತೀವಿ. ಅದಕ್ಕೆ ನಮ್ಗೆ ಇನ್ನೂ ಹೆಚ್ಚಿನ ನಮ್ಗೆ ಒಂದು ರೀತಿ <clears throat> ಅದೇ ಹೇಳ್ದೆ ನಾನು, ನಮ್ಗೆ ಊರಬ್ಬದ್ದು ಇದು ನಮ್ಗೆ ತಾಲೂಕೋತ್ಸವನೋ ಜಿಲ್ಲೋತ್ಸವನೋ ಆಗ್ಬಿಟ್ಟಿದ್ರೆ ನಮಗೆ <laughs> ನಾಡಹಬ್ಬನೋ ಬೇಕಾಗಿಲ್ಲ, ಅದು ಇನ್ನೂ ಹೆಚ್ಚು ಖುಷಿಯಾಗಿರೋದು. ಬಟ್ ಇನ್ನು ಭಾಳ ಜಾಸ್ತಿಯಾಗಿ ಖುಷಿ ಆಗ್ತಿದೆ ಅಂತಂದರೆ ಇದನ್ನು ನೋಡಿದ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದವರು ಈಗ ಮೊನ್ನೆ ಯಾವುದೋ ಒಂದು ಕಡೆ ಹೋಗೋದು ಯಾವುದೋ ಇವರೆಲ್ಲ ಬಂದು ಪಾಪ ಹೇಳ್ತಾರೆ, shakhahaari ಏನೋ ಬೇರೆ ಥರನೇ ಕಂಡುಬಿಟ್ರಪ್ಪ ನೀವು ಅಂತ ಅಂತ ಅವರು ಜನ ಹೇಳ್ತಿದ್ದಾರಲ್ಲ. ಈಗ ನಾವು ಅವ್ರನ್ನ ಪ್ರೇಕ್ಷಕರು ಮಹಾಪ್ರಭು ದೇವರುಗಳವರು, ಅವ್ರನ್ನೇನೋ ತಪ್ಪು ಸರಿ ಅಂತ ನಾವು ಹೇಳೋಕ್ಕಾಗಲ್ಲ ಸರ್. ಗೊತ್ತಿಲ್ಲ ಅದು ಯಾಕಂತ
ಹೆಚ್ಚು ಕಮ್ಮಿ 10 ದಿನದ ಹೊತ್ತಿಗೆ ನಾವು ಮಾತಾಡ್ತಾ ಇದ್ದೇವೆ.
12 ದಿನ ಸರ್.
12 ದಿನ.
ಹೇಗೆ?
ಇಲ್ಲ, ಅದು ಮೊದಲನೇ ವಾರದಕ್ಕಿಂತ ಎರಡನೇ ವಾರದ್ದು ಪಿಕಪ್ ಏನಿದೆಯಲ್ಲ ಸರ್, ಅದು ನನಗೆ ಭಾಳ ಖುಷಿ ಕೊಟ್ಟಿದೆ. ಅಂದರೆ ಪ್ರತಿ ವೀಕೆಂಡ್ 3 ದಿನ, ಶುಕ್ರವಾರ, ಶನಿವಾರ, ಭಾನುವಾರ ಏನಿದೆ, ತುಂಬ ಒಳ್ಳೆ ಪ್ರತಿಕ್ರಿಯೆ ಬರ್ತಾಯಿದೆ. ವೀಕ್ ಡೇ ಅಂತ ಬಂದಾಗ ಅದರದ್ದು ಒಂದು ಮೊದಲನೇ ವಾರದಲ್ಲಿ ತುಂಬ ಚೆನ್ನಾಗಿತ್ತು. ಎರಡನೇ ವಾರ ಸೋಮವಾರ, ಮಂಗಳವಾರ ಒಂದು ತಕ್ಕಮಟ್ಟಿಗೆ ಫೀಲಿಂಗ್ ಆಯಿತು. ಮತ್ತೆ ಇವಾಗ ಎತ್ಕೊಂಡಿದೆ. ಅಂದರೆ ನಮಗೆ ವರ್ಡ್ ಆಫ್ ಮೌತ್ ಅಂತ ನಾವು ಸ್ಟಾರ್ಟಿಂಗಲ್ಲಿ ಏನು ಮಾತಾಡ್ತಿದ್ವಿ, ಅದು ಇಲ್ಲಿ ಮತ್ತೆ ಒಂಥರ ಪುಟಿದೇಳ್ತಾ ಇದೆ. ಆ ವರ್ಡ್ ಆಫ್ ಮೌತಿಂದನೇ ಆಗ್ತಿರೋ ಸಿನಿಮಾ ಇದು ಕಂಪ್ಲೀಟ್ಲಿ. ಸೊ ಹಾಗಾಗಿ ಈಗ ಒಂದಿಷ್ಟು 4-5 ರೀಜನ್ಗಳಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ ಸಿನಿಮಾ. ಇನ್ನೊಂದು ಈಗ ಸರ್ ಹೇಳಿದ್ರಲ್ಲ, ಈಗ ಒಂದು ನಾಡಹಬ್ಬ ಆಗಬೇಕಷ್ಟೆ, ಇನ್ನೊಂದು ಹೆಚ್ಚು ಜನಕ್ಕೆ ತಲುಪಬೇಕಿದು. ಜನ ಅಂತೂ ಮುಗಿಬಿದ್ದು ನೋಡ್ತಿಲ್ಲ, ಬಟ್ ಇಷ್ಟಪಟ್ಟಂತೂ ತುಂಬ ನೋಡ್ತಾ ಇದ್ದಾರೆ. ಒಂದು ಮಿನಿಮಮ್ 50-60% ಅಂತೂ ಆಕ್ಯುಪೆನ್ಸಿ ಎಲ್ಲ ಇದರಲ್ಲಿ ಸ್ಕ್ರೀನ್ಸ್ಗಳಲ್ಲಿ ಆಗ್ತಾಯಿದೆ. ಸೊ ಅವಾಗ ನನಗೆ ಅನ್ಸಿದೆ, ಅಂದರೆ ಈ ಸಿನಿಮಾದ ತಾಕತ್ತು ಅಥವಾ ಈ it deserves more ಅಂತ ಹೇಳ್ತೀವಲ್ಲ, ಸೊ ಇನ್ನೂ ಜನಕ್ಕೆ ರೀಚ್ ಮಾಡಬೇಕು, ಇನ್ನೂ ಜನಕ್ಕೆ ರೀಚ್ ಮಾಡಬೇಕು ಅನ್ನೋ ಇದರಲ್ಲಿ ಇವಾಗ ಕೆಲಸಗಳಾಗ್ತಾಯಿದೆ. ಸೊ ಅದೇ ಈಗ ಇನ್ನೂ ಹೆಚ್ಚೆಚ್ಚು ಜನಗಳಿಗೆ ನಾವು ತಲುಪಿಸ್ತಾ ಇದ್ದೀವಿ, ಅಂದರೆ ಪ್ರಚಾರದ ಮೂಲಕ ಮತ್ತು ಆಮೇಲೆ ಬೇರೆ ಬೇರೆ ಆಯಾಮದ ಮೂಲಕ ನಾವು ಇನ್ನೂ ತಲುಪಿಸ್ತಾ ಇದ್ದೀವಿ. ಸೊ ಅದೇ ಒಂದು ಖುಷಿ ಇದೆ, ಇನ್ನು ಬರ್ಬೋದು. ಮತ್ತೊಂದು ಅದಕ್ಕೆ ಏನಂತಾರೆ, ಒಂದು ಆತ್ಮವಿಶ್ವಾಸನೂ ಇದೆ, ಖಂಡಿತವಾಗ್ಲೂ ಜನ ಬಂದೇ ಬರ್ತಾರೆ ಅನ್ನೋ ಒಂದು ಆ ಒಂದು ಘಟ್ಟದಲ್ಲಿ ಇದೀವಿ ಅಷ್ಟೇ ಸರ್. ಬಟ್ ಅದೇ ಒಂದು ಖುಷಿ ಅಂತ ಏನಂದರೆ, ಭಾಳಷ್ಟು ಬಂದವರೆಲ್ಲ ಯಾರೂ ಒಂದು ನೆಗೆಟಿವ್ ಸಹ ಮಾತಾಡಿಲ್ಲ ಸಿನಿಮಾದ ಬಗ್ಗೆ, ಅದೊಂದು ಭಾಳ ಖುಷಿ ಇದೆ. ಅಂದರೆ ಏನೋ ಒಂದು ತರ್ಕಬದ್ಧವಾಗೋ ಅಥವಾ ಇನ್ನೊಂದೇನೋ ಒಂದು ಹುಳುಕೋ ಯಾರೂ ಮಾತಾಡಿಲ್ಲ. ತುಂಬ ಪ್ರಶಂಸೆ ಇಟ್ಕೊಂಡು ಮಾತಾಡೋರು ಒಂದು ವರ್ಗ ಇದ್ದರೆ, ತುಂಬ ಇಷ್ಟಪಟ್ಟು ಮಾತಾಡೋ ಒಂದು ವರ್ಗ ಇದೆ, ತುಂಬ ಹೆಂಗೆ ಅಂದರೆ ಎಮೋಷ್ನಲ್ ಆಗಿ ಮಾತಾಡೋರು ಒಂದು ವರ್ಗ ಸಿಕ್ಕಿದೆ. ಸೊ ಇಲ್ಲೆಲ್ಲೂ ನೆಗೆಟಿವ್ ಆಗಿ ನಮಗೆ ಸಿಕ್ಕಿಲ್ಲ, ಅದೊಂದೇ ಆತ್ಮವಿಶ್ವಾಸ ಅಷ್ಟೇ ನಮ್ಮ ತಂಡಕ್ಕೆ ಅಷ್ಟೇ ಸರ್. ಅದೇ ಅದೊಂದು ಖುಷಿ.
ಈ shakhahaari ಅಂತ ಹೇಗೆ ಹೆಸರಿಡುವಾಗ ಏನು ನಿಮ್ಮ ತಲೆಯಲ್ಲಿದ್ದದ್ದು?
ಇಲ್ಲ, ಅದು ಸ್ಕ್ರಿಪ್ಟಲ್ಲೇ, ಸ್ಕ್ರಿಪ್ಟ್ ಬರೆದಾಗ ಮುಗಿದ ಮೇಲೆ ಅದು ಫಿಕ್ಸ್ ಆಗಿದೆ shakhahaari ಅನ್ನೋದು. ಅಂದರೆ ಶಾಖ ಆಹಾರಿ ಅಂತ ಅಷ್ಟೇ, ಶಾಖ ಎಲ್ಲನೂ ತಿಂತಾ ಇದೆ. ಮತ್ತು ಅದ್ರ ಹೊರತಾಗಿ ಶಾಖ ಅಂದರೆ ಹೀಟ್, ಈ ಹೀಟ್ ಆಫ್ the moment, ಆಕಸ್ಮಿಕ, ಅನಿರೀಕ್ಷಿತ, ಈ ಹೀಟ್ ಆಫ್ the ಮೂಮೆಂಟಲ್ಲಿ ಆಗೋ ಸನ್ನಿವೇಶಗಳೇ ಈ ಸಿನಿಮಾದ ಜೀವಾಳ ಅನ್ನೋಂತ ಬಂದಾಗ ಸೊ ಅದು ಬಂತದೆ ಶಾಖ ಆಹಾರಿ, ದೊಡ್ಡ ಖ, ಮಹಾಪ್ರಾಣ ಖ.
ಗೊತ್ತಾಯಿತು.
ಅದು ಆ ಥರದ್ದು ಒಂದು ಅಂದರೆ ಉದ್ದೇಶದಲ್ಲಿ ಇದನ್ನ ಇಟ್ಕೊಂಡಿದ್ದೆ ಸರ್.
ನಿಮ್ಮ ಸಿನಿಮಾ ಮಾಡಿ ಮುಗಿದಾಗ ನೀವು ಜನರ ಮನಸ್ಸನ್ನು ಈ ಒಂದು ದೊಡ್ಡ ಮಟ್ಟದಲ್ಲಿ ಸೆಳೀತದೆ ಈ ಸಿನಿಮಾ, ನಾನು ಸೆಳೀತೇನೆ ಅನ್ನುವಂಥ ಆ ಒಂದು ಇದಿತ್ತ ನಿಮಗೆ?
ಹಾಂ ಸರ್, ಅಂದರೆ ಈಗ ಸ್ಕ್ರಿಪ್ಟ್ ಬರೆದು ಒಂದು ಸ್ಕ್ರಿಪ್ಟ್ ಟು ವಿಜುವಲ್ ಅಂತ ಬಂದಾಗಲೇ ನಾವು ಒಂದು 50% ಗೆದ್ದಿದೆ ಅನ್ನೋ ಥರ ಖುಷಿ ಇತ್ತು. ಎಷ್ಟೊಂದು ಸಲ ನಮಗೆ ಆ ಚಾಲೆಂಜ್ ಅದೇ ಇರುತ್ತೆ ಸರ್. ಈಗ ಬರ್ಕೊಂಡಿದ್ದೆ ಬೇರೆ, ಆಗೋದೇ ಬೇರೆ ಅನ್ನೋ ಥರದ್ದು ತುಂಬ ಸಿನಿಮಾಗಳಲ್ಲಿ ಆಗ್ತದೆ. ಅಂದರೆ ನಾನು ಕೆಲಸ ಮಾಡಿರೋ ಸಿನಿಮಾಗಳಲ್ಲೂ ಸ್ಟಾರ್ಟಿಂಗಲ್ಲಿ ಆಗಿತ್ತದು, ಅದಾದಮೇಲೆ ಮತ್ತೆ ಅದನ್ನು ಆವೃತ್ತಿ ಮಾಡ್ಕೊಂಡಿದ್ದು, ರೀಶೂಟ್ ಮಾಡಿದ್ದು ಅದೆಲ್ಲ ಆಗಿದೆ. ಬಟ್ ಒನ್ಸ್ ನಾವು ಒಂದು ಫೈನಲ್ ಪ್ರಾಡಕ್ಟ್ ಅಂತ ನೋಡಿದಾಗಲೇ ನನಗೆ ಇಲ್ಲ, ಬರವಣಿಗೆ ಆಲ್ರೆಡಿ ತೆರೆ ಮೇಲಿದೆ, ಸೊ ಇದು ಪಕ್ಕ ಜನಕ್ಕೆ ಇಷ್ಟ ಆಗುತ್ತೆ, ಅಂದರೆ ನಂತರದ ಜನಕ್ಕಾದರೂ ಇಷ್ಟ ಆಗುತ್ತೆ. ನಾನು ತುಂಬ ಒಬ್ಬ ಸಾಮಾನ್ಯ ಪ್ರೇಕ್ಷಕ, ನನ್ನ ಥರದವ್ರು ತುಂಬ ಜನ ಇದ್ದಾರೆ, ನಾನು ಅವ್ರುಗಳ ಮಧ್ಯದಲ್ಲಿ ನಾನು ಸಿನಿಮಾ ನೋಡಿದ್ದೀನಿ. ಸೊ ಎಲ್ಲೋ ಒಂದು ಹೊಸತನ ಇದೆ, ಕನ್ನಡತನ ಇದೆ ನಮ್ಮ ಸಿನಿಮಾದಲ್ಲಿ, ಆ ಪಕ್ಕ ಜನಕ್ಕೆ ವರ್ಕ್ ಆಗುತ್ತೆ ಅನ್ನೋ ಒಂದು ಖುಷಿಯಲ್ಲೇ ಮಾಡಿದ್ದು. ಬಟ್ ಅದು ತುಂಬಾ ಹೇರಳವಾಗಿ ಆಯಿತು. ಅಂದರೆ ಬೇರೆ ಬೇರೆ ಥರದ ಆಯಾಮಗಳು ಬಂದು, ಬೇರೆ ಬೇರೆ ಥರದ ಪರ್ಸ್ಪೆಕ್ಟಿವ್ ಬಂತು. ಮತ್ತು ಆಮೇಲೆ ನೀವು ಒಂದು ಬೇರೆ ಥರದ ಒಂದು ಆಯಾಮ ಕೊಟ್ಟರೆ ಅದು ಭಾಳ ಖುಷಿ ಆಯಿತು. ಮತ್ತು ನಮ್ಮ ಸಬ್ಟೆಕ್ಸ್ಟ್ಗಳು ಅನಲೈಸ್ ಮಾಡೋ ಥರದ್ದು ಒಂದಿಷ್ಟು ವಿಷಯಗಳು ಬಂದವು.
ಸೊ ಇದೆಲ್ಲ ಬೇರೆ ಅಂದರೆ ಅದು ಅಂದರೆ ಎಕ್ಸ್ಪೆಕ್ಟೇಷನ್ಗಿಂತ ಹೊರತಾಗಿ ಒಂದಿಷ್ಟು ವಿಷಯಗಳು ಬಂತಲ್ಲ ಸರ್, ಅದು ಭಾಳ ಖುಷಿಯಾಗಿದೆ ನನಗೆ. ಅಂದರೆ ಇಲ್ಲ, ಜನ ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಮತ್ತು ಆಮೇಲೆ ಬೇರೆ ಬೇರೆ ಭಾಗದಲ್ಲಿ, ಈಗ ಶಿವಮೊಗ್ಗ ಆಗಿರ್ಬೋದು, ನಾವು ಶಿವಮೊಗ್ಗದಲ್ಲಿ ಮಾಡಿದ್ವಿ ಅಂತ ಶಿವಮೊಗ್ಗದಲ್ಲಿ ಓಡಲಿಲ್ಲ, ಮಂಗಳೂರು, ಉಡುಪಿ, ಮತ್ತು ಆಮೇಲೆ ಇನ್ನೊಂದು ಯಾವುದು ಕುಂದಾಪುರ, ಹುಬ್ಬಳ್ಳಿ, ಮತ್ತು ಬೆಂಗಳೂರು, ಮೈಸೂರು ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಪ್ರತಿಕ್ರಿಯೆ ಬಂದಿದೆ. ಸೊ ಕೌಂಟ್ ಜಾಸ್ತಿ ಆಗ್ತಾ ಇದೆ. ಸೊ ಹಾಗಾಗಿ ಭಾಳ ಖುಷಿ ಇದೆ ಸರ್. ಅಂದರೆ ಅಂದ್ಕೊಂಡಿದ್ದಂತೂ ಆಗಿದೆ, ಬಟ್ ಅಂದ್ಕೊಂಡಂಗೆ ಜನ ಬರ್ತಿದ್ದಾರೆ ಅನ್ನೋದು ಮುಂಚೆ ಫಿಕ್ಸ್ ಆಗಿತ್ತು. ಬಟ್ ಅದಕ್ಕಿಂತ ಹೇರಳವಾಗೇ ಪ್ರತಿಕ್ರಿಯೆ ಬರ್ತಾ ಇದೆ. ಅದು ತುಂಬ ಖುಷಿ ಇದೆ, ಒಬ್ಬ ಹೊಸ ನಿರ್ದೇಶಕನಿಗೆ ಈ ಥರದ್ದು ಒಂದು ಇದು ಸಿಕ್ಕಿದ್ದು, ಅಂದರೆ ಓಪನಿಂಗ್ ಸಿಕ್ಕಿದ್ದು ಅಂತ.
ಒಬ್ಬ ನಿರ್ದೇಶಕ ಈ ರೀತಿಯಲ್ಲಿ ಸ್ಕ್ರಿಪ್ಟನ್ನು ಒಂದು ಕರೆಕ್ಟಾದ ಕ್ರೊನಲಾಜಿಕಲ್ ಆಗಿ ಮಾಡಿಕೊಂಡು ಶಕ್ತಿಯುತವಾಗಿ ಸ್ಕ್ರಿಪ್ಟ್ ಮೇಲೆ ನಂಬಿಕೆ ಇಟ್ಟರೆ ಬಹುಶಃ ಇಂಥ ಸಿನಿಮಾಗಳು ಬರ್ಲಿಕ್ಕೆ ಸಾಧ್ಯವೇನು?
ಅದಕ್ಕೆ ಪೂರ್ವ ತಯಾರಿನೂ ಭಾಳ ಮುಖ್ಯ ಆಗುತ್ತಲ್ಲ ಸರ್. ಈ ಎಲ್ಲ ವಿಚಾರಗಳು ಹೌದಲ್ಲಪ್ಪ, ನಾನು ನನಗನ್ಸಿದ್ದನ್ನು ಮಾಡ್ತೀನಿ ಅನ್ನೋದೊಂದು ಆ ಒಂದು ವಿಚಾರದ ಮೂಲಕ ಸಿನಿಮಾ ಮಾಡಿದಾಗ ಇಷ್ಟೆಲ್ಲ ವರ್ಕ್ ಮಾಡ್ಕೋಬೇಕಾಗತ್ತೆ. ಸಂಗೀತ ಆಗ್ಬೋದು, ಕಾಸ್ಟಿಂಗು, ಮೈನ್ ಕಾಸ್ಟಿಂಗ್ ಹೌದಲ್ವ, ಕಾಸ್ಟಿಂಗಲ್ಲಿ ಒಂದು ಸುಮಾರು ಜನ ಅದೇ
ಅಲ್ಲ, ಆ ಪ್ಲೇಸ್ಮೆಂಟಲ್ಲೇ
ಅದು ಹೌದು. ನನಗೆ ಕ್ಯಾರಿಕೇಚರ್ ಈ ಥರದ ಪಾತ್ರ ಹಿಂಗೆ ಇರಬೇಕು, ಅದು ನನಗೆ ಅದು ಮತ್ತು ಮಲೆನಾಡೋರು ಅಂತ ಅನ್ನಿಸ್ಬೇಕು, ಆ ಪ್ರಾಂತ್ಯದವರು ಅಂತ ಅನ್ನಿಸ್ಬೇಕು. ಈಗ ಇಲ್ಲಿನ ಬೆಂಗಳೂರು ಪೊಲೀಸ್ ಅಂದರೆ ಅದು ಅದಾಗಲೇ ಬೇರೆ ಬೇರೆ ಥರದ ಗೆಸ್ಚರ್ ಚೇಂಜ್ ಆಗುತ್ತೆ, ಪೋಸ್ಚರ್ ಚೇಂಜ್ ಆಗುತ್ತೆ, ಅವ್ರ ಹಾವಭಾವಗಳು ಚೇಂಜ್ ಆಗ್ತವೆ.
ಹೌದು,
ಆ ಥರದ್ದು ಏನೂ ಇಲ್ದಂಗೆ ಎಲ್ಲ ಒಂದು ನನಗೆ ಪೊಲೀಸ್ ಸ್ಟೇಷನ್ ಸೆಟಪ್ ಅಂದ್ರೆ ಹಿಂಗೆ ಅಂದರೆ ಎಲ್ಲವನ್ನೂ ಅಲ್ಲಿನ ನೋಡ್ಕೊ ಜೋಗ್ರಫಿಕಲಾಗಿ ಯಾವುದು ಅಂತ ನೋಡ್ತೀವಿ, ಅದು ವೆರಿ ಪರ್ಟಿಕ್ಯುಲರ್ ತಾಲ್ಲೂಕಾ, ಜಿಲ್ಲೆನ ಅಥವಾ ಯಾವುದೋ ಸಿಟಿನ ಇಷ್ಟೊಂದು ಸಪ್ರೇಟಾಗಿ ಕಾಣುತ್ತೆ ಈ ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಇವೆಲ್ಲ ಯೋಚನೆ ಮಾಡಿದಾಗ ಒಂದು ರೀತಿ ನಿಜವಾಗ್ಲೂ ಒಂದು ಫ್ರೆಶ್ನೆಸ್ ಸಿಗುತ್ತೆ ಅಂತ ಅನಿಸುತ್ತೆ ಸರ್ ಒಂದು ಸಿನಿಮಾಗೆ, ಏನು ಯಾವುದೇ ಸಿನಿಮಾಗೆ ಆಗ್ಬೋದು.
ಇಂಥ ಪಾತ್ರಗಳು ಹೆಚ್ಚು ಶ್ರಮವನ್ನು ಬಯಸ್ತವ ಅಥವಾ ಹೆಚ್ಚು ಖುಷಿಯನ್ನು ಕೊಡ್ತವ, ಅಥವಾ ಒಂದು ಕೊನೆಗೂ ಇಂಥದ್ದೊಂದು ಪಾತ್ರ ನೀವು ಬಹುಶಃ ಭಾಳ ಚೂಸಿ ಕಾಣುತ್ತೆ, ನೀವು ಮಾಡುವ ಪಾತ್ರಗಳೆಲ್ಲ ಆಯ್ಕೆ ಮಾಡ್ಕೊಂಡು ಸರಿಯಾಗಿ ನೋಡ್ಕೊಂಡೇ ಮಾಡ್ತೀರಿ ಕಾಣುತ್ತೆ.
ಇಲ್ಲ ಸರ್, ನನಗೆ ಯಾವ ಆಯ್ಕೆ ಇಲ್ಲ, ನನಗೆ ಬಂದದ್ದೆಲ್ಲ ಮಾಡ್ತಾ ಇದ್ದೀನಿ.
ಯಾಕಂದರೆ ಸಿನಿಮಾ ಚೆನ್ನಾಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿಮ್ಮ ಪಾತ್ರ ಅಂತೂ ಚೆನ್ನಾಗಿತ್ತು.
Thank you sir, thank you, thank you.
So wish all the best.
Thank you sir, thank
Thank you sir, thank ನಿಮ್ಮ
ಒಳ್ಳೆ sir, thank you, thank you,
you, thank you,
ಸಪೋರ್ಟ್ಗೆ ನಾವು ಎಷ್ಟು thanks ಸಾಲದು ಸರ್.
ಅಯ್ಯೋ ಆಗಲ್ಲ.
ನಿಜವಾಗ್ಲೂ ತುಂಬ ತುಂಬ thank you sir. ಯಾಕೆಂದರೆ ಎಲ್ಲ ರೀತಿಯಿಂದನೂ ಅದಕ್ಕೆ ನಮ್ಗೆ ಇನ್ನೂ ಮತ್ತೆ ಧೈರ್ಯ, ಇನ್ನೂ ಮತ್ತೆ ಇನ್ನೂ ಮತ್ತೆ ಹುಮ್ಮಸ್ಸು.
thank you.
Thank you sir, thank you.
thank you, thank you sir.
Thank you.